ರಾಣೆಬೆನ್ನೂರು ಆಕಳುಪೇಟೆ ಇಲ್ಲಿ ನೋಡಿ, ಇದು ಎಷ್ಟು ರಶ್ ಇದೆ ಅಂತೇಳಿ ಹಸುಗಳೆಲ್ಲ ಒಳಗಿರ್ತಿದ್ವು. ಇವತ್ತು ಪ್ಯಾಟಿಯಿಂದ ಹೊರಗೆ ನಿಂತಿದ್ದಾವೆ ಅಂದರೆ ಎಷ್ಟೊಂದು ಹಸುಗಳು, ಕುರಿಗಳು ಜಾಸ್ತಿ ಬಂದಿದ್ದಾವಂತೆ ಪ್ಯಾಟೆಗೆ. ಸ್ನೇಹಿತರೆ, ಇವತ್ತು ಭಾನುವಾರ ಮುಂಜಾನೆ ಐದು ಗಂಟೆ ಐದುವರೆ ಸ್ಟಾರ್ಟ್ ಆಗಿರ್ತಕ್ಕಂಥ ಮಾರುಕಟ್ಟೆ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಕೂಡ ಮಾರ್ಕೆಟ್ ಇರುತ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಬನ್ನಿ, ಹಸುಗಳ ಮಾಹಿತಿ ಏನಿದೆ ಅಂತ ಇವತ್ತು ಪಡ್ಕೊಳ್ಳೋಣ, ತಡ ಮಾಡೋದು ಬೇಡ. ಬಂಧುಗಳೇ, ರಾಣೆಬೆನ್ನೂರು ಮಾರ್ಕೆಟಿನ ಇವತ್ತು ಝಲಕ್ ಭಾರಿ ಜೋರಿದೆ. ಇದು ಖರೀದಿ ಆಗಿರ್ತಕ್ಕಂಥ ಹಸು ಇದು. ಬ್ರದರ್, ತಗೊಂಡ್ರ ಇದು?
ಕೊಡೋದಣ್ಣ.
ಕೊಡಕ್ಕದ? ಓಕೆ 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 ಕೊಡುವಂಥ ಹಸು ಅಂತ ಹೇಳ್ತಾರೆ. ಜವಾರಿ ಮಿಕ್ಸ್ ಇದೆ, ತುಂಬ ಲೆಂತ್ ಇದೆ. ಜರ್ಸಿಗೆ ಏನು ಕ್ರಾಸ್ ಆಗಿರೋದು ಯಾವ್ದಕ್ಕೆ ಅಣ್ಣ?
ಕ್ರಾಸ್ ಸ್ಪೀಡ್ ಅಣ್ಣ.
ಕ್ರಾಸ್ ಅದೇ ಅದೇ.
ಏಯ್ ರೇಟ್ಗೆ ಇದು ಕೊಡೋದಣ್ಣ ಅರವತ್ತೆಂಟು ಅರವತ್ತೆಂಟು ಹೇಳ್ತೇವ್ರಿ.
ಏನು ರೇಟ್ ಕೊಡೋದಂತೆ? ಎಷ್ಟು? ಅರವತ್ತೆಂಟು ಹೇಳ್ತಾ ಇದ್ದೀರಿ. ರೈತರು ಬ್ರೀಡು ನಾನು ನೋಡಿಲ್ಲ, ಫಸ್ಟ್ ಟೈಮ್ ನಾನು ಮಾರ್ಕೆಟಲ್ಲಿ ನೋಡಿದ್ರೆ ರೈತರು ಅನಿಸುತ್ತೆ. ಓಕೆ, ಎಷ್ಟನೇ ಸೂಲಣ್ಣ ಇದು?
ಇದು ಕರ ಹಾಕಿದ್ದು ಮೂರನೇದು ರೀ.
ಮೂರನೇದ? ಹೆಣ್ಗರ ಗಂಡುಗರ?
ಹೆಣ್ಗಾರ ಹೆಣ್ಗಾರ ಹೆಣ್ಗಾರ.
ಹೆಣ್ಗರ. ಕಡೆ ವ್ಯಾಪಾರ ಏನೈತಿ ನಿಮ್ಮದು?
ಹ್ಞೂ ಅರವತ್ತರ ಮೇಲೆ ಬಂದು ಕೊಡೋದ್ರಿ.
ಕಡೆ ವ್ಯಾಪಾರ ಏನೈತಿ? ಅರವತ್ತರ ಮೇಲೆ ಬಂದರೆ ಕೊಡೋದು. ಹೇಳ್ರಿ ನಂಬರ್ ಹೇಳ್ರಿ bus.
Nine one six four double eight four nine four three ರೀ.
Nine one six four double eight four nine four three.
ಹ್ಞೂ ರೀ.
ಯಾವ ಊರು ಅಣ್ಣವ್ರದ್ದು?
ಹಾವೇರಿ.
ಹಾವೇರಿ. ಸಗಸ್. ಇನ್ನು ಜರ್ಸಿ, ಆಮೇಲೆ ಇನ್ನೊಂದು ಜರ್ಸಿ ಇಲ್ಲಿ ಕ್ರಾಸ್ ಜರ್ಸಿ ಇದೆ, ಬೋಡಿ ಸಖತ್ತಾಗಿದೆ.
ಎರಡಲ್ಲ ಐತೆ ನೋಡ್ರಿ.
ಎರಡಲ್ಲಿ ಇದು ಚಂದ ಐತೆ, ಭಾರಿ ಚಂದ ಐತಿ ಸ್ನೇಹಿತರೆ. ಎರಡಲ್ಲಿರುವಂಥ ಜರ್ಸಿ ಅಂದಿದು ಮೋಸ್ಟ್ಲಿ ಮೊದಲನೇ ಗಬ್ಬನ ಹೆಂಗೆ ಅಣ್ಣ?
ಹಾಂ, ಮೊದಲನೇ ಹಬ್ಬ.
ಮೊದಲನೇ ಗಬ್ಬ. ಏನು ರೇಟ್ ಹೇಳ್ತಾ ಇದ್ದೀರಿ?
ಅರವತ್ತೈದು ಹೇಳ್ತೀವಿ.
ಅರವತ್ತೈದು. ಆ ಕಡೆದು ಅದು ರೆಡ್ ಅಂಡ್ ಕ್ರಾಸ್ ಬರುತ್ತಲ್ಲ?
ಹಾಂ, ಅದು ಎರಡಲ್ಲ ಐತಿ.
ಎರಡು ಹಲ್ಲು. ಒಂದು ನಿಮಿಷ. ಎರಡು ಹಲ್ಲಲ್ಲಿರುವಂಥದ್ದು ಇವುದು ಕೂಡ ಅಂತೆ. ಹೌದು, ಎರಡು ಹಲ್ಲೇ. ಯಾಕಂದರೆ ನಿಪ್ಪಲ್ಸ್ ಗಿಪ್ಪಲ್ಸ್ ಹಾಲು ಕರೆದಿಲ್ಲ ಅದು. ಮೊದಲನೇ ಗಬ್ಬ, ಮೊದಲನೇ ಗಬ್ಬ. ಮಳೆ ಈಗ ನಿಂತಿದೆ. ರೇಟ್ ಏನು ಹೇಳ್ತೀವಿ ಬ್ರದರ್ ಇದು?
ಯಾವ್ದು ರೀ?
ಇದು ಮೊದಲನೇದು ಅರವತ್ತೈದು, ಇದು
ಅದು ಅರವತ್ತೈದು ಹೇಳ್ತೀವಿ. ಇದು ಐವತ್ತು ಐವತ್ತೆಂಟು ಹೇಳ್ತೀವಿ.
ಐವತ್ತೆಂಟು.
ಕೊಡೋದು ಎರಡಲ್ಲ ಐತಿ.
ಇಲ್ಲ ಗಬ್ಬನ.
ಸ್ನೇಹಿತರೆ, ಸಿಕ್ಸ್ಟಿ ಪ್ಲಸ್ಸಲ್ಲಿ ಒಂದು ಫಿಫ್ಟಿ ಪ್ಲಸ್ಸಲ್ಲಿ ಇರುವಂಥದ್ದು ಹಿಂಗೆ ಇದೆ ನೋಡ್ರಿ. ನಂಬರ್ ಹೇಳಿ ಬ್ರದರ್, ನಂಬರ್ ಹೇಳಿ.
Nine three eight zero zero two one six four three.
Nine three eight zero zero two one six four three. Okay, answer ಅಲ್ಲ
ಹಮ್ Sadiq.
Sadiq. ಒಂದು ಗಿರ್ಲ್ಯಾಂಡೋ ಕ್ರಾಸ್ ಇದೆ, ನೋಡ್ತಾ ಇದ್ರಲ್ಲ, ಗಿರ್ಲ್ಯಾಂಡೋ ಕ್ರಾಸ್ ಇದು. ಗಿರ್ಲ್ಯಾಂಡೋ ಕ್ರಾಸ್ ನಿಮ್ದ ಅಣ್ಣ? ಸೂಪರ್ ಗಿರ್ಲ್ಯಾಂಡೋ ಕ್ರಾಸ್. ಸ್ನೇಹಿತರೆ, ಮಳೆ ಬಿಡಂಗಿಲ್ಲ, ವಿಡಿಯೋ ಮಾಡ್ತಾ ಇದ್ದೀವಿ. ತುಂಬ ತುಂಬಾನೇ ಮಳೆ ಹಿಡ್ಕೊಂಡಿದೆ
ನಮ್ಮ ನೋಟಾಡ್ ಕರ್ಕೊಂಡು ಹೋಗ್ಲಿ ಆಯ್ತಾ. ಬಾರಣ ಹೋಗೋಣಂತ ಏನ
ಸ್ನೇಹಿತರೆ. ಇದು ಎಷ್ಟನೇದು ಅಂದರೆ ಲ್ಯಾಕ್ಟೇಷನ್ ಇದನ್ನು ಎರಡನೇದು, ಸಿಕ್ಸ್ಟಿ ಪ್ಲಸ್ಸಲ್ಲಿದೆ.
ಎರಡನೇದು
ನಂಬರ್ ಸ್ವಲ್ಪ ಅದು ಮಿಸ್ ಆಯ್ತು, ಇನ್ನೊಂದ್ಸತಿ ನಂಬರ್ ಹೇಳಿ.
nine double zero eight double five three two six one.
Nine double zero eight double five three two six one. Okay, ಇದು ಅಣ್ಣವ್ರದ್ದು ನಂಬರ್. ಯಾವ ಅಣ್ಣರು?
Hamsabhavi.
ಹನ್ಸ್ಬಾವೇರು ಇದಾರೆ ಜಾಸ್ತಿ. ಸ್ನೇಹಿತರೆ, ಒಂದು ವೈಟ್ ಜರ್ಸಿ
ಗಬ್ಬ ಗಬ್ಬ.
ಗಬ್ಬ. ಒಂದು ನಿಮಿಷ ಅಣ್ಣ, ಎಷ್ಟು ಎಷ್ಟನೇ ಸೂಲು ಅಣ್ಣ ಇದು?
ಇದು ಮೂರನೇ ಕರು.
ಮೂರನೇ ಕರು, ಗಬ್ಬ ಅಲ್ಲ?
ಗಬ್ಬ ಗಬ್ಬ.
ಗಬ್ಬ. ಓಕೆ, ಏನು ರೇಟ್ ಹೇಳಿ ಬರ್ಬೋದು ಅಣ್ಣ?
ಮೂವತ್ತೆಂಟು ಹೇಳ್ತಾನೆ.
ಮೂವತ್ತೆಂಟು. ಅಣ್ಣವ್ರ ಪರ್ಸೆಂಟ್ ಅವ್ರು ಏನು ಇಟ್ಕೊಂಡಿದ್ದಾರೆ, ಥರ್ಟಿ ಏಯ್ಟಲ್ಲಿರುವಂಥದ್ದು. ಫುಲ್ಲು ರಶ್ ಇದೆ, ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಪರ್ಸನ್ ನಂಬರ್ ಬೇಕಾಗುತ್ತೆ
ಹಾ ಕೊಡ್ತಾನೆ. ಹಲೋ, ಬಂದ್ ಬಂದೆ. ಹಾ ಬಂದೆ.
ಸೌಕರ್ಯ, ನಂಬರ್ ಹೇಳ್ಬಿಡಿ.
ಹಾ ಎಪ್ಪತ್ಮೂರು ಐವತ್ಮೂರು ಐವತ್ತೈದು ಅರವತ್ತೊಂದು ಐವತ್ತೆಂಟು ಅರವತ್ತೊಂದು ಐವತ್ತೆಂಟು
ಎಪ್ಪತ್ತ್ಮೂರು ಐವತ್ತ್ಮೂರು ಐವತ್ತೈದು ಅರವತ್ತ ಒಂದು ಐವತ್ತೆಂಟು. ಪರ್ಸೆಂಟ್ ಅವರು ಹೊನ್ನಾಳಿ ಅಲ್ಲಣ್ಣ?
ಹಾ ಇಲ್ಲ ನೂಲ ಇದಕ್ಕೆ.
Hirekerur. Okay okay okay. Sahiwal cross ಇದೆ, ಸಖತ್ತಾಗಿದೆ ಸಾಹಿವಾಲ್ ಕ್ರಾಸ್ ಅದು,
ಹರಿದವ ಇರೋಲ್ಲ.
ಚೆನ್ನಾಗಿದೆ.
ದೊಡ್ಡವರಿಗೆ ಕೊಡ್ತೇನೆ ಅಂದ್ರೆ ಎಲ್ಲ.
ಎಷ್ಟನೇ ಸೂಲ್ ಸರ್ ಇದು?
ಇದು ಎರಡನೇ ಸೂಲು, ನಾಲ್ಕಲ್ಲು.
ಎರಡನೇ ಸೂಲ್, ನಾಲ್ಕಲ್ಲು. ಗಬ್ಬ ಅಲ್ಲ ಈಗ?
ಹಾಂ, ಗಬ್ಬ.
ಇನ್ನೆಷ್ಟು ದಿನ ವೇಟ್ ಮಾಡ್ಬೇಕಣ್ಣ?
ಒಂದು ಹದಿನೈದು ದಿವಸದಲ್ಲಿ ಹಾಕತ್ಕರ.
ಹದಿನೈದು ದಿವಸದಲ್ಲಿ. Okay, very nice. Last ಏನು ರೇಟ್ ಏನು ಹೇಳ್ತಾ ಇದ್ದೀರಿ?
ಇದಕ್ಕೆ ಅರವತ್ತೆಂಟು ಹೇಳಿದ್ವಿ.
ಅರವತ್ತೆಂಟು. ಸಿಕ್ಸ್ಟಿ ಏಯ್ಟ್ ಕೊಡ್ತೀರಿ.
ನಿಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ.
Okay, very nice. Number ಹೇಳಿ ಬ್ರದರ್, ಫೋನ್ ನಂಬರ್ ಹೇಳಿ.
ನಂಬರ್ ಹೇಳ್ರಿ ಚಂದ್ರಣ್ಣ.
Nine double six three one zero four eight five six. Okay. ಹಾಂ ಹಾಂ ಚಂದ್ರನವರು. ಇದು ಜರ್ಸಿ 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 ಇದೆ. ಈ ಹಸು ಪರಿಶೀಲನೆ ನೋಡ್ತಾ ಇರುವಂತ ರೈತರು ಇದು. ಹಸು ಪರಿಶೀಲನೆ ಕಡ್ಡಾಯ ಇರಬೇಕು, ಇದ್ದಾಗಲೇ ಕೂಡ ಚೆನ್ನಾಗಿರುತ್ತೆ. ಬ್ರದರ್, ಯಾವ ಜರ್ಸಿ ಕ್ರಾಸ್ ಬರುತ್ತಲ್ಲ, ಜರ್ಸಿ ಸಾಹಿವಾಲ್ ಮಿಕ್ಸು. ಇದು ಎರಡನೇದು.
ಇದು ಎರಡನೇದು. ಹಾಂ, ಇದ್ರೆ ಎರಡನೇದು.
ಎರಡನೇದು ಹಲ್ಲು ಏನಾಗಿರ್ಬೋದು?
ಅಲ್ಲಿ ಕಡೆಯಲ್ಲು.
ಕಡೆ ಹಲ್ಲು. ಹಾಲು ಏನು ಕೊಟ್ಟಿರಬಹುದು ಫಸ್ಟು?
ಒಂದು ಹತ್ತು ಹತ್ತು ಲೀಟ್ರ್ ಕೊಡ್ತೈತಣ್ಣ ಫಸ್ಟಿಗ.
ಹಾಂ, ಕೊಟ್ಟೆ ಸಿಕ್ಸ್ ಪ್ಲಸ್, ಪರವಾಗಿಲ್ಲ.
ಫಸ್ಟಿಗೆ ಒಂದು ಆರು ಆರು ಕೊಟ್ಟಿತ್ತು. ಹಾಂ
ಇನ್ನು ಅದು ಕರೆಕ್ಟ್ ಹೇಳಿದೆ ನಾನು. ಫೈನಲ್ ರೇಟ್ ಏನಾಗ್ಬೋದಪ್ಪ?
ಅಣ್ಣ, ಎಪ್ಪತ್ನಾಲ್ಕು ಹೇಳ್ತೀವಿ, ಎಪ್ಪತ್ತೆರಡಕ್ಕೆ ಬಂದರೆ ಬಿಡ್ತೀವಿ.
ಎಪ್ಪತ್ತು ಪ್ಲಸ್ ಬಂದರೆ ಕೊಡ್ತಾರಂತೆ. ನಂಬರ್ ಬೇಕಿತ್ತು ಬ್ರದರ್ ನಿಮ್ಮದು.
Double nine zero two nine double five one double five one one six seven.
Double nine zero two nine double five one six seven. ಯಾವ ಊರು?
ನಮ್ಮದು ಎಮ್ ಎ ಟಿ ಅಣ್ಣ, ಹೊಳೆಹೊನ್ನೂರು.
ಎಮ್ ಎಚ್. ಓಕೆ. ಒಂದು ವೇಳೆ ರೆಡ್ ಏನಿದೆಯಲ್ಲ ಎಚ್ ಎಫ್ ಮಾರ್ಕೆಟು ಸಖತ್ ಜೋರು ಇರುವಂಥದ್ದು. ಸ್ವಲ್ಪ ಜನಗಳ ಕಂಟ್ರೋಲು ಸಖತ್ತಾಗಿದೆ. ಹಸು ಮಾತ್ರ ಸಖತ್ತಾಗಿದೆ.
ಓ ಹ್ಞೂ ಅಣ್ಣ. ಅಣ್ಣ ಎಷ್ಟನೇ ಸಲ ಅಣ್ಣ ಇದು?
ಇದು ಎರಡನೇ ಸರ್.
ಸೂಪರ್ ಆಗೈತೆ ಹಸು ಮಾತ್ರ, ಚಂದ ಐತಿ, ಸಖತ್ತಾಯ್ತು.
ಹ್ಞೂ ಹ್ಞೂ ಸರ್.
ಎರಡನೇದ ಹಲ್ಲು ಏನು ಮಾಡೈತಿ?
ನಾಲ್ಕಲ್ಲ ಸರ್.
ನಾಲ್ಕಲ್ಲು.
ಹಾಂ,
ಓಕೆ, ಫಸ್ಟ್ನೇ ಸೂಲಾಗ ಎಷ್ಟು ಕೊಟ್ಟಿತ್ತು ಹಾಲು?
ಐದರಿಂದ ಆರು ಲೀಟ್ರ್ ಬಂದಿತ್ತು ಸರ್.
ವಾ ಅಣ್ಣ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಆಮೇಲೆ ಬೆಲೆ ವಿಚಾರದಾಗ ಹೆಂಗೆ ಹೇಳ್ತೀರಣ್ಣ?
ಬೆಲೆ ಅರವತ್ತೆಂಟು ಹೇಳ್ತೀವಿ ಸರ್, ಅರವತ್ತೈದು ಬಂದರೆ ಕೊಡ್ತೀವಿ ಸರ್.
ಹಾಂ ಹೌದಾ? ಜನ ಕೆಲವೊಂದು ಐವತ್ತು ಹತ್ರ ಹತ್ರ ಕೇಳ್ತಾರೆ, ಸಿಗುತ್ತಾ?
ಐವತ್ತೈದು ತನಕ ಕೇಳಿದ್ರು ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ.
ಹಾಂ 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 ತಗೊಳ್ಳಿ ಸರ್.
ಓಕೆ, ಹಸು ಚೆನ್ನಾಗಿದೆ ಹಾಗಾಗಿ. ಅಣ್ಣ ನಂಬರ್ ಬೇಕಿತ್ತಲ್ಲ ಅಣ್ಣ, ಹೇಳಿ.
Double nine double zero eight three one five double one.
Double nine double zero eight three one five double one.
ಹಾಂ,
Okay, ಚಂದ ಇದೆ. ಯಾವ ಅಣ್ಣವ್ರದ್ದು?
ಹೊನ್ನಳ್ಳಿ ಸರ್.
ಹೊನ್ನಳ್ಳಿಯವರು. ಓಕೆ,
ಕೃಷ್ಣಪ್ಪ ಕೃಷ್ಣಪ್ಪ ಅನ್ನ ಅಮ್ಮಗೆ.
ಸಖತ್ತಾಯ್ತು. ಕೃಷ್ಣಪ್ಪ ಅವರು ಇಲ್ಲ ನೋಡ್ರಿ, ಸಖತ್ತಾಯ್ತು. ಒಳ್ಳೆ ಇಂಗ್ಲೆಂಡು ಇದ್ದಂಗಿದೆ. ಯಾವ್ದು ಬರ್ತಣ್ಣ ತಳಿ ಇದು?
ಇದು ಸಾಯಂಕಾಲ ಬರುತ್ತೆ. ಕ್ರಾಸ ಕ್ರಾಸ್ ಕ್ರಾಸ್.
ಸಾಹಿವಾಲ್ ಅಲ್ಲ, ಸಾಹಿವಾಲ್ ಕ್ರಾಸ್. ಹ್ಞೂ ಅಣ್ಣ ಚೆನ್ನಾಗೈತಣ್ಣ, ಸೂಪರ್ ಆಗೈತಣ್ಣ. ಅಣ್ಣ ಹೊಸ್ದಾಗಿ ನಾನೇನೋ ಸಾಕ್ತೀನಿ ಅಂದಿದ್ದೆ, ಇಂಥ ಹಸು ಚಾಯ್ಸ್ ಮಾಡ್ತೀನಿ ನಾನು. ಚೆನ್ನಾಗೈತೆ ಅಲ್ಲ, ಹೊಸ್ದಾಗಿ ಸಾಕೋರು. ಹಾಂ ಭಾರಿ ಚೆನ್ನಾಗೈತೆ ಎರಡಲ್ಲ. ಈಗ ಹೊಸ್ದಾಗಿ ಹೈನುಗಾರಿಕೆ ಮಾಡೋರಿಗೆ ಉಯ್ಯು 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 ಇವತ್ತು ಹಸುದು ಭಾರಿ ಕೆಲಸ. ಎಷ್ಟನೇ ಸೂಲ್ ಅಂದ್ರೆ ಅಣ್ಣಾರ?
ಫಸ್ಟಿನ ಸೂಲು.
ಫಸ್ಟ್ ಅಲ್ಲ,
ಹಾಂ, ಐದು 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 ಐವತ್ತೈದಕ್ಕೆ ತಗೊಂಡಿವಿ.
ಭಾರಿ ಚೆನ್ನಾಗಿತ್ತು. ಐವತ್ತೈದಕ್ಕೆ ತಗೊಂಡು ಹೇಗ ಚಾನ್ಸ್ ಹೋಗ್ತ ಚೆನ್ನಾಗೈತೆ ಅಣ್ಣಾರ್ದು. ಐವತ್ತೈದು ಫಸ್ಟ್ ಸೂಲು.
ಐವತ್ತೈದು ಸಾವಿರ ತಗೊಂಡಿವಿ.
ಹಾಲಿಂದ ಏನು ಕೇಳಕ್ಕೆ ಹೋಗಲ್ಲ. ಹಲ್ಲು ಏನಿರ್ಬೋದು? ಎರಡಾ?
ಎರಡಲ್ಲ ಎರಡಲ್ಲ.
ಎರಡೇ ಅಲ್ಲ. ಹ್ಞೂ ಐವತ್ತೈದು ಸೂಪರ್. ಹೆಚ್ ಎಫ್ ಏನ್ರಿ ಇದು ಹೆವಿ ಐತಿ ನಿಮ್ದ ಸರ್? ಇಲ್ಲ ಸಖತ್ತಾಯ್ತು. ಇನ್ನು ಎರಡು ಮೂರು ಲ್ಯಾಕ್ಟೇಷನ್ ಒಳಗೆ ಇರಂಗೆ ಕಾಣ್ತೈತಿ. ಎರಡು ಲ್ಯಾಕ್ಟೇಷನ್ ಒಳಗೆ ಇರಂಗೆ ಕಾಣ್ತೈತಪ್ಪ.
ಎಲ್ಲಿ ನೆಟ್ವರ್ಕ್ ಸಿಗಲ್ಲ ಬಿಡ್ರಿ ಇಲ್ಲಿ.
ಜನ ಇದಾರಲ್ಲ, ಜನ ತುಂಬಾ ಜನ ಇದಾರೆ, ನೆಟ್ವರ್ಕ್ ಸಿಗೋದು ಡೌಟ್. ಎ ಬಿ ಎಸ್ ಬೂಮರಲ್ಲಿ ಇದ್ದಂಗೆ ಐತೆ ನೋಡ್ರಿ ಇದು ಅಲ್ಲ, ಸಖತ್ತಾಗೈತೆ.
ಹೌದು ಅಣ್ಣ, ಒಂದ್ ಒಂದನೇ ಸುಲಿಗೆ ಹದಿನೈದು ಲೀಟ್ರ್ ಒಳಗೇನು ಹಾಲು ಕಮ್ಮಿ ಬರಂಗಿಲ್ಲ.
ಇದು ಯಾರ್ದು ಸರ್ ನಿಂತಿದೆ? ಎ ಬಿ ಎಸ್ ಅಲ್ಲಿ ಇದೆ, ಹೆವಿ ಇದೆ, ಪಂಚ್ ಬೇಸು. ಯಾವುದೋ ಒಂದು ಬಿಗ್ ಹೋರಿ ನೋಡ್ದಂಗೆ ಆಯ್ತು ನೋಡ್ರಿ. ಎಷ್ಟು ಉದ್ದ ಇದೆ ಅಣ್ಣ, ಏನು ಏಳು ಅಡಿ ಅಂತೂ ಜಾಸ್ತಿ ಐತಲ್ಲ ಉದ್ದ, ಏಳು ಅಡಿ ಉದ್ದ ಇದೆ ಹಸು. ಎಷ್ಟನೇ ಸೂಲು ಅಣ್ಣ ಇದು?
ಇದು ಒಂದನೇ ಸುಲ್ದು.
ಒಂದನೇ ಸೂಲು.
ಹಾಂ,
ಓಕೆ, ಹಲ್ಲು ಏನು ಮಾಡೈತಿ ಇದು?
ಎರಡು ಹಲ್ಲಿಗೆ ಬಿಳಿಸೈತಿ ಇವಾಗ. ಒಂದಲ್ಲಿ ಒಂದು ಎರಡು ಹಲ್ಲಿಗೆ.
ಈಗ ಎರಡಲ್ಲೇ ಬರ್ತದೆ. ಓಕೆ ಓಕೆ, ನಾನು ಅದು ನೋಡ್ತಾನೆ ಅಂದೆ, ಅದು ಎರಡು ಅಥವಾ ಹಿಂಗೆ ಒಂದ್ರಾಗ ಐತೆ ನೋಡ್ರಿ ಅಂತೇಳಿ.
ಹಾಂ,
ಏನು ರೇಟ್ ಆಗ್ಬೋದಣ್ಣ?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ನೋಡಿ ಅಲ್ಲೇ.
ಒಂದು ಅಲ್ಲೇ ಮತ್ತೆ ಒಂದು ಎಂಬತ್ತೈದಕ್ಕೆ ಬಂದರೆ ಸಿಗುತ್ತಾ?
ಇಲ್ಲ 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 ಇಲ್ಲ.
ಇಲ್ಲ. ಏ ಏನಣ್ಣ ಹಿಂಗೈತಿ,
ಏ ಯಾವ್ದಣ್ಣ?
ಭಾರಿ.
ಯಾವ ಊರು ಅಣ್ಣವ್ರದ್ದು?
ನಮ್ಮ ತಿಳುವಳಿ ಅಣ್ಣ.
ತಿಳುವಳ್ಳಿ ಅಂತ ಎಲ್ಲಿ ಕೇಳಿದ್ದೀನಿ ನಾನು ಇಲ್ಲಿ ರಾಣೆಬೆನ್ನೂರ?
ಹಾಂ, ಹಾನಗಲ್ ತಾಲೂಕು, ಹಾನಗಲ್ ತಾಲೂಕು, ಹಾನಗಲ್ ತಾಲೂಕು, ತಿಳುವಳಿ.
ಹಾನಗಲ್ ಹಾನಗಲ್. ಹ್ಞೂ, ನಂಬರ್ ಹೇಳಿ ಬ್ರದರ್ ನಿಮ್ಮದು.
Seven six seven six double seven double eight double eight.
Seven six seven six double seven double eight double eight. Okay, ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒನ್ ಟ್ವೆಂಟಿ ಹೇಳ್ತಾರಪ್ಪ ಅವರು, ಹತ್ತತ್ರ ಒಂದು ಸಿಗುತ್ತೆ. ಸ್ನೇಹಿತರೆ ಇಲ್ಲೊಂದಿದೆ ಸಾಹಿವಾಲ್ ಅಲ್ಲಿ ಕ್ರಾಸ್, ಸಖತ್ತಾಗಿದೆ ಸರ್, ಸೂಪರ್ ಆಗಿದೆ ಬ್ರೀಡ್ ಮಾತ್ರ. ಅಣ್ಣ ಯಾವ ಸಾಹಿವಾಲ್ ಕ್ರಾಸ್ ಬರುತ್ತಾ?
ಹಾಂ,
ಚಂದ ಇಲ್ಲ, ಭಾರಿ ಚಂದ, ಶೈನ್ ಗೀನ್ ಭಾರಿ ಚಂದ ಐತೆ. ಎಷ್ಟೇ ಲ್ಯಾಕ್ಟೇಷನ್ ಅಣ್ಣ ಇದು?
ಇದು ಎರಡನೇದು.
ಎರಡನೇದು.
ಹ್ಞೂ, ಆರಲ್ಲಿ
ಓಕೆ, ಟಾಪ್ ಗೀಪ್ ಎಲ್ಲ ಚೆನ್ನಾಗಿ ಆರಲ್ಲಲ್ಲಿ ಇದೆ ಅಂತ. ಎರಡನೇ ಲ್ಯಾಕ್ಟೇಷನ್ನು ಸಖತ್ತಾಗಿದೆ. ಇಲ್ಲಿ ನೋಡಿ ಅಣ್ಣ ನಿಂತಿದ್ದಾರಲ್ಲ ನಮ್ಮ ಶಿವಮೊಗ್ಗದ ಸೈಡು. ಅಣ್ಣ ರೇಟ್ ವಿಚಾರದಾಗ ಏನಿದೆ?
ಅಣ್ಣ ಅರವತ್ತೈದು ಹೇಳ್ತೀವಿ.
ಸಿಕ್ಸ್ಟಿ ಫೈವ್, ಸಿಕ್ಸ್ಟಿ ಪ್ಲಸ್ ಅಲ್ಲಿ ಬಂದರೆ ಅಡ್ಡಿ ಇಲ್ಲ. ಒಂದು ಐವತ್ತು ಕೇಳಿದ್ರೆ ಸಿಗುತ್ತೇನಣ್ಣ?
ಇಲ್ಲ ಅಣ್ಣ, ಐವತ್ತು ಐವತ್ತೈದು ಐವತ್ತೈದು ಕೇಳಕತ್ತೀರ ಕೊಟ್ಟಿಲ್ಲ.
ಹೌದಾ? ಓಕೆ, ನಂಬರ್ ಹೇಳಿ ಬರೋದ.
Nine five nine one three nine four three four three zero eight.
Nine five nine one three nine ಎಷ್ಟು? Four three zero eight. Wow, Shiva ಅಲ್ಲಣ್ಣ? ಶಶಿಕುಮಾರ್. ಓಕೆ, ಭದ್ರಾವತಿ ಶಿವಮೊಗ್ಗ.
ಮುಂದಿನ ವಾರದಿಂದ ನಮ್ಮೂರಿಗೂ ಬಾರಪ್ಪ.
ಸ್ನೇಹಿತರೆ ಎಚ್ ಎಫ್ ನೋಡ್ತಾ ಇದ್ದೀನಿ, ಮಾಹಿತಿ ಪಡೆಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಚ್ ಎಫ್ ಇದು ಒಂದು ಎರಡು ಲ್ಯಾಕ್ಟೇಷನ್ ಏನಾದ್ರು ಹತ್ತತ್ರ ಇರಬಹುದು.
ಆರು ಆರು ಏಳು ಎಂಟು ಬರ್ಬೋದು ರೀ ಅಷ್ಟೇ.
ಆರು ಏಳು ಬರ್ಬೋದಂತೆ.
ಹ್ಞೂ, ಅಷ್ಟೇ ಬರ್ಬೋದು.
ಎಷ್ಟಲ್ಲಿರ್ಬೋದು ಇದು?
ಇದು ಆರು, ಅದು ನಾಲ್ಕು,
ಆರು ನಾಲ್ಕು. ಅದು ಅಣ್ಣ ಸ್ವಲ್ಪ ಹಂಗೆ ಸಾಹಿವಾಲ್ ಮಿಕ್ಸ್ ಇರೋಂಥ ಸ್ನೇಹಿತರೆ, ಅರವತ್ತು ಪ್ಲಸ್ ಆಗಿದೆ. ಇದು ಎಷ್ಟಂದ್ರಲ್ಲ ರೇಟ್ ಇದು?
ಅರವತ್ತ್ಮೂರು.
ಅರವತ್ತ್ಮೂರಕ್ಕಾಗಿದೆ. ಭಾರಿ ಚೆನ್ನಾಗೈತೆ. ಹಾಂ ಅಣ್ಣ, ಅದು ನಂಗೆ ಭಾರಿ ಇಷ್ಟ ಆಗ್ಬಿಡ್ತದೆ, ಸಕ್ಕದಾಯ್ತು.
ಅದು ಹಾಂ, ಅದು ಚೆನ್ನಾಗಿತ್ತು.
ಅದೇ ಅಂದ್ರೆ ಅಣ್ಣರೀಗ ಚೆನ್ನಾಗಿದೆ ಅಣ್ಣ, ಒಳ್ಳೇದಾಗಲಿ. ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ ಇದು. ಹಾಲಿನ ವಿಚಾರದಾಗ ಬಂದಾಗ ಸಿಕ್ಸ್ ಪ್ಲಸ್ ಇರುತ್ತೆ.
ಹಾಂ,
ಹ್ಞೂ ಏ ನೋಡ್ರಪ್ಪ, ಒಳ್ಳೇದಾಗಲಿ. ನಮ್ಮ ಯೂಟ್ಯೂಬ್ ಫಾಲೋವರ್ಸು ಒಳ್ಳೆ ಹಸು ಹುಡ್ಕೊಂಡು ಹೊಂಟಾರೆ, ಹೋಗಲಿ.
ನಾವು ನೋಡೇ ನೋಡ್ತೀವಿ ರೀ, ನೀವು ವಾರ ನೋಡ್ತೀವಿ.
ಏ ಹೌದಾ, thanks ಅಮ್ಮ.
ಸ್ನೇಹಿತರೆ, ರಾಣೆಬೆನ್ನೂರು ಮಾರ್ಕೆಟ್ದು ಧೂಳು, ಹಸುಗಳು ಎಲ್ಲ ಕುರಿಗಳು ಒಳಗಿರೋದಕ್ಕೆ ಹಸುಗಳೆಲ್ಲ ಹೊರಗಿದಾವು.
ಅಲ್ಲಿ ನೋಡ್ರಿ, ಅಲ್ಲಿ ಹೊರಗೆ ಇರ್ತಾನ ಅವ.
ಹಾಯ್ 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 ಹಾಯ್, ಬಂದೆ ಬಂದೆ. ಎಲ್ಲ ಕುರಿಗಳೆಲ್ಲ ಹೊರಗೆ, ನೀವೆಲ್ಲ ಒಳಗೆ. ಹ್ಞೂನಪ್ಪ, ಯೂಟ್ಯೂಬ್ ಚಾನಲ್ ಕಡೆಯಿಂದ.
ನಿಮ್ದ ಏನ್ರಿ ಅದು?
ಹ್ಞೂ ರೀ, ನೋಡ್ತೀರೇನು?
ಗ್ರೂಪಿಗೆಲ್ಲ ಬರ್ತೈತಿ. ಹಾಂ, ನೋಡಿರ್ತೇನೆ. ವಾಟ್ಸಪ್ಗೆಲ್ಲ ನಿಮ್ದ ಬರೋದು.
ಹಾಂ ಹಾಂ ಹಾಂ, thanks ಬಾ. ಒಂದು ನಿಮಿಷ ನೋಡ್ರಿ, ಒಂದು ಕಡಿಮೆ ರೇಟಿಂದ ಯಾವುದು ಹಸು ಐತಿ ನೋಡೋಣ. ಒಂದು ನಿಮಿಷ.
ಜೆರ್ಸಿ.
ಜರ್ಸಿ ಕಡಿಮೆ ಬೆಲೆಗೆ ಇರ್ತಾ ಅಲ್ಲ, ಹೆಣ್ಗರು ಆಗ
ಹ್ಮ್ ಎಣ್ಗರ. ಎಣ್ಗರ.
ಸ್ವಲ್ಪ ಸೊರಗಿದೆ, ರೆಡಿ ಮಾಡ್ಕೋಬೇಕಪ್ಪ. ಅಪ್ಪಿ ಆರಲ್ಲ ಸೊರಗೈತಿ, ಸ್ವಲ್ಪ ರೆಡಿ ಮಾಡ್ಕೋಬೇಕ.
ಆರಲ್ಲ. ಹಾ, ನಂಬರ್. ಹಾ.
ಹ್ಞೂ ಅಲ್ಲೋಗಿಲ್ಲ, ಆರಲ್ಲ ಐತಂತೆ. ಹಾಲಿಂದ ಏನಿತ್ತು ಭರವಸೆ ಇದು?
ಬೆಳಗ್ಗೆ ಒಂದು ಐದು, ಸಾಯಂಕಾಲ ಒಂದು ನಾಲ್ಕು.
ಐದು ನಾಲ್ಕು ಹಾಲು, ಐದು ನಾಲ್ಕು.
ಹಾ.
ಲಾಸ್ಟ್ ಫೈನಲ್ ರೇಟ್ ಏನಾಗುತ್ತಪ್ಪ?
ಹೆಚ್ಚು ಕಮ್ಮಿ ಕೊಡ ನಲ್ವತ್ತರೊಳಗ.
ನಲ್ವತ್ತರೊಳಗೆ ಐತಿ.
ವ್ಯಾಪಾರ ಹೇಳೋದಾದ್ರ ನಲ್ವತ್ತೈದು ಹೇಳ್ತಾನೆ.
ಹಾಂ, ಸ್ವಲ್ಪ ಕ್ಯಾಲ್ಶಿಯಂ ಗಿಲ್ಶಿಯಂ ಹಾಕೊಂಡು ಮನೆಗೆ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ನಲ್ವತ್ತು ಪ್ಲಸ್ಸಿಗೆ ಸಿಗುತ್ತೆ ಅಷ್ಟು. ಚಿನ್ನ, ಫೋನ್ ನಂಬರ್ ಹೇಳ.
Nine six eight six two eight zero six nine two.
Nine six eight six two eight zero six nine two.
Sampath K G, Harihara taluk, Davanagere ಜಿಲ್ಲೆ, Bevinahalli.
Okay, Sampath, Bevanahalli Sampath. Sahiwal ಇದೆ ನೋಡ್ರಿ, ಗಿರ್ರು ಸಾಹಿವಾಲ್ ಮಿಕ್ಸ್ ಐತಿ, ಸಾಹಿವಾಲ್ ಮಿಕ್ಸ್ ಐತಿ. ಸ್ವೆಲ್ಲಿಂಗ್ ಇದೆ ಅಲ್ಲಿಂದು.
ಏ ಅಲ್ಲ.
ನಮಸ್ತೆ ಅಣ್ಣ, ಎಷ್ಟನೇ ಸೋಲಿಂದ ಅಣ್ಣ ಇದು?
ಇದು ಫಸ್ಟ್ ಕರ.
ಸಾಹಿವಾಲ್ ಬರುತ್ತಲ್ಲ, ಚಂದ.
ಹಾಂ, ಸಾಯ್.
ನಿಮ್ಮ ಹತ್ರನೇ ಒಳ್ಳೆ ಐತಲ್ಲ ಸಾಹಿವಾಲ್ ಬರಬೇಕು ಅಂದ್ರೆ. ಫಸ್ಟ್ನೇದು ಅಂತೆ ಲ್ಯಾಕ್ಟೇಷನ್ನು. ಏನು ರೇಟ್ ಏನು ಹೇಳ್ತಿದ್ದೀರಿ ಅಣ್ಣ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. Okay, very nice. ಬಂದರೆ ಏನು ಒಂದು ಐವತ್ತೈದು ಅರವತ್ತು ಕೊಡ್ತೀರಾ ಹೆಂಗೆ ಕೇಳಿ?
ಅರವತ್ತ್ಮೂರು.
ಅರವತ್ತ್ಮೂರು ಬಂದರೆ ಕೊಡ್ತೀವಿ. ನಂಬರ್ ಹೇಳಿ ಅಣ್ಣ.
ನಂಬರ್ ಬೇಡ.
ಬೇಡವಾ? ಅಣ್ಣನ ಮುಖ ನೋಡ್ರಿ ಸಾಕು, ಹೋಗ್ಲಿ ಅತ್ಲೆ. ಫೋನ್ ಕಾಲ್ಸ್ಗೆ ಸಾಕಾಗ್ಬಿಡ್ತಾರೆ ರಿಸೀವ್ ಮಾಡಿ.
ನಂದೇ ನೋಡ.
ಹಸುಗಳು ಮಾತ್ರ ತುಂಬಾ ಇದ್ದಾವೆ. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಂತೂ ಸ್ವಲ್ಪ ಕಷ್ಟಪಟ್ಟು ಹೋಗ್ಬೇಕು ಒಳಗೆ. ನೋಡೋಣ, ಒಂದು ಎಚ್ ಎಫ್ ಇಲ್ಲೊಂದು ನಿಂತಿದೆ. ಬಟ್ ನೋಡ್ರಿ, ಈ ಕಡೆ ಜನ ಹಸು ನಿಂತಿದೆ. ಬ್ಯಾಕ್ ಸೈಡ್ ವಿಡಿಯೋ ಮಾಡಬೇಕು ಅಂದರೆ ಭಾರಿ ಕಷ್ಟ. ಬ್ಯಾಕ್ ಸೈಡ್ ಅಡರ್ ತಗೋಬೇಕು ಅಂದರೆ ಹೆವಿ ಅಡರ್ ಇರುವಂಥದ್ದು ಇದೆ.
ಎಚ್ ಎಫ್ ಜರ್ಮನ್ ಇದೆ, ಟಾಪ್ ಲೆಂತ್ ಇದೆ, ನೋಡೋಣ ಅಂತ ಇದ್ದೀನಿ, ಆಗ್ತಾ ಇಲ್ಲ.
ಮಾಡ್ಬೇಡ್ರಿ ಅದು.
ಹಾಕೋದು ಎಚ್ ಎಫ್ ಏನು ರೇಟ್ ಹೇಳ್ತೀರಿ ಸರ?
ತೊಂಬತ್ತೈದು ಹೇಳ್ತೇವೆ.
ತೊಂಬತ್ತೈದು. ಎಷ್ಟನೇ ಸುಲ್ರಿ ಇದು?
ಇದು ಮೂರನೇ ಕರ ರೀ ಹಾಕದು.
ಹಾಕಿದ್ರೆ ಮೂರನೇ ಕರ. ಏಯ್ಟಿ ಪ್ಲಸ್ ಹೇಳ್ತಾ ಇದಾರಪ್ಪ ಅವರು.
ಇನ್ನೂ ಹದಿನೈದು ದಿನ ಟೈಮ್ ಐತ್ರಿ. ಒನ್ ಟೈಮ್ ಹನ್ನೆರಡು ಹಾಲು ಐತಿ.
ಇನ್ನು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಅದರ ಎಲ್ಲ ಒನ್ ಟೈಮ್ ಹನ್ನೆರಡು
ಒನ್ ಟೈಮ್ ಹನ್ನೆರಡು. ಅಣ್ಣ ಗಾಡ್ಯಾಗ ಜಾಡ್ರಿ ಒಳಗೆ ಸಿಕ್ಕು ತೊಕೊಳ್ ಕಿತ್ತೈತೆ ಅಷ್ಟೇ. ಬೇಕಾ ಹುಚ್ಚು ತೋರಿಸ್ತಾನೆ ಅದನ್ನ, ಅದ್ರ ಮಟ್ಟಿಗೆ ಮಾತ್ರ. ಇವ್ರಿದ್ದ ಹೊತ್ನ್ಯಾಗ ಏನು ಇದು ಮಾಡಲ್ಲ ನಾವು. ಕುತ್ಕೋರಿ.
ಎಂಬತ್ತು ಪ್ಲಸ್ ಇರುವಂಥ ಹಸು. ಆರಾಮ್ಗ ನಮ್ಮ ಅಣ್ಣವ್ರು ಬಸವನಗೌಡ್ರು ಅಪ್ಪಾಜಿನ ಕರ್ಕೊಂಬಂದ್ರೆ ಅಯ್ಯೋ ಹಾಂ ಎಲ್ಲರೂ ಬಂದಿರಿ. ಹಾಕತ್ಲ
ಹನ್ನೆರಡು
ಹೆವಿ ಲೋಡು ಸಿಂಧಿ ಇದೆ ನೋಡ್ರಿ ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಈ ಥರ ಲೋಡೆಡ್ ಹೆವಿ ಇರೋದು ಸಿಂಧಿ, ಪಂಜಾಬ್ ಬ್ರೀಡು. ಎಲ್ಲಿ ನೋಡಿದ್ರು ಕೂಡ ಹಸುಗಳು ಹಸು ಸಿಂಧಿ. ಹ್ಞೂ ಹ್ಞೂ ನಿಂದ್ರಕ್ ಜಾಗ ಇಲ್ಲ, ಅಷ್ಟು ದೊಡ್ಡದೈತೆ ಅದು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಕರ.
ಎರಡನೇದ ಕರ ಇದು?
ಏನು ಮಾಡೋದು ಕೈಯಾಗ ನೋಡ್ರಿ.
ಹಾಂ ಅದೇ ಅದೇ ಇಲ್ಲ ಯೂಟ್ಯೂಬ್ಗೆ ಎರಡನೇ ಕರ ಅಂತ. ಹಲ್ಲು ಏನಿರ್ಬೋದು ಅಣ್ಣ ಇದು?
ಹಾಂ, ಕಡೆಯಲ್ಲಿ ಕಡೆಯಲ್ಲಿ ಹೊಡ್ದೈತಿ ಈಗ.
ಕಡೆ ಹಲ್ಲ? ಅದೇ ರೇಟ್ ಏನು ಹೇಳಕತ್ತೀರಿ?
ರೇಟ್ ಒಂದು ಐವತ್ತು ಹೇಳ್ತಾರೆ.
ಒಂದು ಐವತ್ತು.
ಹಾಲು ಹದಿನೈದು ಹದಿನಾರು ಐತೆ ಒಂದು ಹೊತ್ತಿಗೆ.
ಒಂದು ಹೊತ್ತಿಗಲ್ಲ? ಹಂಗೈತೆ ಹಸು, ಹಂಗೈತಣ್ಣ.
ಒಂದು ಹೊತ್ತಿಗೆ ಹದಿನೈದು ಹದಿನಾರು ಐತೆ ಹಾಲು. ಏನು ಮಾಡಲ್ಲ ಕೈಯಾಗ ನೋಡ್ರಿ.
ಹ್ಞೂ ಹ್ಞೂ ಹದಿನೈದು, ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ಬ್ರೀಡು. ಸ್ನೇಹಿತರೆ, ಇಲ್ಲೊಂದು ಎಚ್ ಎಫ್ ಕ್ರಾಸ್ ಇದೆ ಜರ್ಸಿ ಮಿಕ್ಸ್ಗೆ. ಮೋಸ್ಟ್ಲಿ ಕಡಿಮೆ ಬೆಲೆಗೆ ಸಿಗಬಹುದೇನೋ ಅಂತ ನಾನು ಭಾವಿಸಿದ್ದೀನಿ. ಏನು ರೇಟ್ ಆಗಬಹುದು ನೋಡೋಣ.
ತನ್ವೀರ್, ಏನು ರೇಟ್ ಹೇಳ್ತಿದ್ರಿ ಇದು?
ಇದಕ್ಕೆ ಐವತ್ತೆಂಟು ಹೇಳೋದಣ್ಣ.
ಐವತ್ತೆಂಟು. ಎಷ್ಟನೇ ಸೂಲಿಂದ ಇದು?
ಎರಡನೇ ಸೂಲು.
ಎರಡು.
ಅರವತ್ತೇಳು ಐವತ್ತೆಂಟಿಗೆ ಕೊಡ್ತೇನೆ ಬಂದು.
ಅರವತ್ತೇಳು ಐವತ್ತೆಂಟು ಸಿಗುತ್ತಂತೆ ನೋಡ್ರಪ್ಪ. ನೋಡ್ತಾ ಇದ್ದಾರೆ ಯಜಮಾನ್ರು. ನಿಂದ್ರಕ್ಕೆ ಜಾಗ ಇಲ್ಲ ಪಾಪ, ಏನು ಮಾಡ್ತೀರಿ?
ಹಾ, ಇದಕ್ಕೆ ಅರವತ್ತು ವ್ಯಾಪಾರ ಏನೋ ನೀವು ಕೇಳ್ರಿ. ಹಾ, ಯಾವಿಲ್ರಿ ನಲ್ವತ್ತು ಒಳಗೆ ನಲ್ವತ್ತೈದನೇ ಒಳಗೆ. ಮೂಲೆ Eight one four seven zero nine six three eight six.
ತನ್ವೀರ್ ನಂಬರ್ ಹೇಳಿ ಬೇಗ. Eight one four seven zero nine six three eight six. Tanveer.
ಹತ್ತು ಆಕಳ ಇದ್ದು ಒಂಬತ್ತು ದನ ಕೊಟ್ಟೇನಿ, ಇನ್ನೊಂದು ಒಂದು ಉಳಿದೈತಿ.
ಹಾಂ, ಬರ್ತಿರೋದು ಚೆನ್ನಾಗೈತಿ,
ಅಲ್ಲಿ ಹೋಗಿ ಚಂಡ
ಸಖತ್ ಚಂದ ಐತಿ. ಬರ್ತು ಸಖತ್ತಾಗೈತಿ. ಇನ್ನು ಪಡ್ಡೆ ಇರಂಗೆ ಕಾಣ್ತೈತಿ ಇದು.
ಹಾಂ, ಪಡ್ಡೆ ಆರು.
ಆರಲ್ಲ. ಎಷ್ಟನೇ ಲ್ಯಾಕ್ಟೇಷನ್ ಇದು?
Second lactation.
Second ಲ್ಯಾಕ್ಟೇಷನು. ಚಂದ ಇದೆ, ಸಖತ್ತಾಗಿದೆ. ಆಯ್ಕೆ ಮಾಡೋದಾದ್ರೆ ಈ ಥರ ಆಯ್ಕೆ ಮಾಡ್ಕೊಳ್ರಿ ಹಸುಗಳು, ಇಲ್ಲಿ ಮೋಸ ಇಲ್ಲ. ಇದು ಚಂದ ಐತೆ, ಫುಲ್ ಲೋಡ್ ಇದೆ ಅಲ್ಲ ಗಬ್ಬ. ಎಷ್ಟಾಗುತ್ತಪ್ಪ ರೇಟ್ ಫೈನಲ್ ಇದಕ್ಕೆ?
ಅಣ್ಣ, ವ್ಯಾಪಾರ ಎಪ್ಪತ್ತಾರು ಹೇಳ್ತೀವಿ, ಅರವತ್ತೆಂಟು ಬಂದ್ರೆ ಕೊಡ್ತೀವಿ ಫೈನಲ್.
ಹಾಂ ಹಾಂ, ಪರವಾಗಿಲ್ಲ, ಒಂದು ಅರವತ್ತು ಪ್ಲಸ್ಸಲ್ಲಿ ಸಿಗುತ್ತೆ ಇದು. ಭರತ್ ಹತ್ರ ಇದೆ, ನಮ್ಮ ಹುಡುಗ, ಹೊನ್ನಾಳಿ ತಾಲೂಕು. ಅಯ್ಯೋ ಅಯ್ಯೋ ಅಯ್ಯೋ, ಕ್ಷಮೆ ಇರಲಿ. ಬರುತ್ತೆ ನಂಬರ್ ಕೊಡಿ, ಬರುತ್ತೆ ಹಂಗೆ
ಅಣ್ಣ, double nine zero two four three four zero three two.
ನಂಬರ್ ಹೇಳ್ಬಿಡಮ್ಮ. Double nine zero two four three four zero three two. Okay ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಹಾಲಲ್ಲಿದೆ, ಕರು ಹಾಕಿದೆ ಅನ್ಸುತ್ತೆ. ಎಷ್ಟನೇ ಕರು ಅಮ್ಮ ಇದು?
ಇದು ಎರಡನೇ ಕರ.
ಎರಡನೇ ಕರು. ಹೆಣ್ಣ ಗಂಡ ಇದು? ಓರಿಗರ, ಗಂಡುಗರ,
ಹೊರಿಕರ.
ಗಂಡುಗಲಿ ಕುಮಾರರಾಮ. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಎಷ್ಟು ಹಲ್ ಮಾಡೈತೆ ಅಣ್ಣ ಇದು?
ಆರಲ್ಲಿ ಐತಿ.
ಆರಲ್ಲಿ. ರೇಟ್ ಏನು ಅವ್ರಿಗೆ?
ಇದು ನಲ್ವತ್ತಾರು.
ನಲ್ವತ್ತಾರು. ಒಂದು ನಲ್ವತ್ತು ಅಂದರೆ ಏನಾರು ಬಿಡುಗಡೆ ಆಗುತ್ತೇನು?
ಹಾಂ, ಹೆಚ್ಚು ಕಡಿಮೆ ಕೊಡ್ತೀವಿ.
ಮೂವತ್ತೈದು ನಲ್ವತ್ತಾಗುತ್ತೆ.
ಹಾಂ, ನಲ್ವತ್ತರ ಮೇಲೆ ಹಾಕತ್ತೆ.
ಅವ್ರದ್ದು ಅಣ್ಣವ್ರು ನಿಮ್ದಾ? ನಿಮ್ಮವ? ಅವ್ರದ್ದಾ? ಓಕೆ, ನೋಡಕ್ಕೆ ಬಂದಿರಿ. ನಂಬರ್ ಕೊಡ್ತೀರಿ ಏನಾದ್ರು ಯೂಟ್ಯೂಬ್ ಚಾನಲ್ಗೆ?
ಫೋನ್ ಮನ್ಯಾಗ ಬಿಟ್ಟು ಬಂದ.
ಓಕೆ, ಒಂದು ನಾಲ್ಕು ನಾಲ್ಕು ಲೀಟ್ರ್ ಸಿಗುತ್ತೆ ಡೈಲಿ.
ಹಂಗೆ ವಿಡಿಯೋ ಮಾಡ್ತೀರಣ್ಣ?
ಹ್ಞೂನಪ್ಪ. ನೋಡ್ರಿ ಹೀಗಿದೆ ಸಾಯಿವಾಲ್ ಕ್ರಾಸಲ್ಲಿ ಬರ್ತಕ್ಕಂಥ ಬ್ರೀಡ್ಗಳು ಏನು ಚೆಂದ ಇದ್ದಾವೆ. ಸುಮಾರು ಬ್ರೀಡ್ಗಳು ಇವತ್ತು ಸಾಯಿವಾಲ್ ಮಿಕ್ಸ್ ಇರತಕ್ಕಂಥವು, ಕ್ರಾಸ್ ಇರತಕ್ಕಂಥವು, ಅದ್ರಾಗ ಎಚ್ ಎಫ್ ರೆಡೇನಲ್ಲಿ ಇರುತ್ತವು ಬಂದವು. ಮಾರ್ಕೆಟಿಗೆ ಬರ್ತಾ ಇದ್ದೀನಿ, ವ್ಯೂ ನೋಡೋಣ, ಹೋಗೋಣ ಎಂತೆಂಥ ಹಸುಗಳು ಬಂದಿದ್ದಾವಂತ. ಇಲ್ಲೊಂದು ಇದೆ, ನಿಮ್ಗೆ ತೋರಿಸ್ತೀನಿ ತಡೀರಿ. ಹೆಂಗಿದೆ ನೋಡ್ರಿ ಇದು ಕೂಡ. ಹಾಂ, ಫಸ್ಟ್ ಆಯ್ಕೆ ನಂದು ಏನಾದ್ರು ಇತ್ತಪ್ಪ ಅಂದರೆ, ಹಸು ನಾನು ಬ್ರೀಡ್ ಮಾಡ್ತೀನಿ ಅನ್ನೋದು ಏನಾದ್ರು ಇತ್ತಂದರೆ ಈ ಥರ ಆಯ್ಕೆ ಮಾಡಿಕೊಡ್ರಿ. ಫ್ಯಾಟ್ ಸಿಗುತ್ತೆ, ಎ ಟು ಮಿಲ್ಕ್ ಸಿಗುತ್ತೆ. ಇಂಥ ಹಸುಗಳನ್ನ ಆಯ್ಕೆ ಮಾಡಿರಿ ನೀವು. ಏನಾಗಲ್ಲ ನಿಮಗೆ, ಈ ಭಯ ಇರಲ್ಲ, ಪದೇ ಪದೇ ಕಾಯಿಲೆ ಬೀಳುವಂಥ ಭಯ ಇರಲ್ಲ ಇಂಥ ಹಸುಗಳು ನಮ್ಮ ಹತ್ರ ಇದ್ದರೆ. ಎಷ್ಟು ಚೆಂದ ಇದೆ ನೋಡ್ರಿ, ಚೆನ್ನಾಗಿದೆ. ಅರವತ್ತೆಂಟು ಜರ್ಸಿ. ಎಷ್ಟನೇ ಲ್ಯಾಕ್ಟೇಷನ್ ಇದು?
ಹಾಂ, ಎರಡನೇ ಸೋಲಣ್ಣ.
ಲ್ಯಾಕ್ಟ್ ಎಷ್ಟನೇ ಸೂಲ್ ಇದು? ಹಲ್ಲು ಏನು ಮಾಡೈತಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲು. ಓಕೆ, ಎರಡನೇದಂದರೆ ಫಸ್ಟ್ ಸೂಲ್ ಎಷ್ಟು ಬಂದಿರ್ಬೋದು ಹಾಲು?
ಒಂದು ಆರು.
ಆರು ಬಂದೈತಾ ಹೇಳ್ತಾರಪ್ಪ. ಚೆನ್ನಾಗಿದೆ ಜರ್ಸಿ ಮಾತ್ರ, ತುಂಬ ಕಸು ಗಿಸು ಭಾರಿ ಜೋರು ಐತಿ, ಚೆನ್ನಾಗಿದೆ. ಅಯ್ಯೋ ಸಾರಿ
ಮಾಡ್ಕೋಬೋದಂದ. ಇರ್ಲಿ ಇರ್ಲಿ ಅಣ್ಣ, ಮಾಡಿ ಮಾಡಿ.
<laughs> ಬ್ರದರ್, ನಿಮ್ಮ ನಂಬರ್ ಸಿಗುತ್ತಾ? ಹಸು ಬೇಕು ಅಂದರೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡ್ತಾರೆ.
Correct correct. Six three six two seven eight zero
Six three six two seven eight zero
six three six two zero seven eight zero double seven six six.
double seven six. Okay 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 Kittur ಚಂದ ಇದೆ ಹಸು ಮಾತ್ರ, ಸಖತ್ತಾಗಿದೆ.
ಸಾಕಿನ್ ಕಿತ್ತೂರು ನಮ್ಮದು.
ಇಲ್ಲಿ ಮುಖ ತೋರ್ಸಪ್ಪ ಹಂಗೆ. ಹಾಂ, ಇನ್ನೂ ಹಸುಗಳಿದಾವೆ ಇವ್ರ ಹತ್ರ, ಚಂದ ಇದೆ.